ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆಕಾಶ್ ದಿಯಾ ಇಬ್ಬರು ಇನ್ನೂ ಅದೇ ಹಳೆ ಜಗಳ ಮುಂದುವರಿಸ್ತಾ ಇದ್ದಾರೆ. ದಿಯಾ ಹತ್ರ ಮಾತಾಡ್ಬೇಕು ನಾನು. ಆಕಾಶ್ ಮುಂಚಿನ ರೀತಿ ಇಲ್ಲ, ಅವನಿಗೆ ದಿಯಾ ಮೇಲೆ ಪ್ರೀತಿ ಇದೆ ನಿಜಕ್ಕೂ. ಅವಳಿಗೆ ಅದನ್ನು ಅರ್ಥ ಮಾಡಿಸ್ಬೇಕು. ಆಕಾಶ್ ದಿಯಾ ಇಬ್ಬರು ಖುಷಿಯಾಗಿ ಸಂಸಾರ ಮಾಡೋದು ನೋಡಬೇಕು ನಾನು. ಅವ್ರ ಮಧ್ಯೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದೂರ ಮಾಡ್ಬೇಕು ನಾನು. ತನ್ನಲ್ಲೇ ಮಾತಾಡ್ಕೊಳ್ತಾ ರೂಮಿನತ್ತ ಬರ್ತಿದ್ದವಳ ಬೆನ್ನಿಗಪ್ಪಿ, ಎಷ್ಟೊತ್ತು ವೈಫಿ, ಹಸುವಾಗ್ತದೆ, ನಡಿ ಊಟ ಮಾಡೋಣ, ತಡವಾದರೆ ಅಸುರನ್ ರೀತಿ ನಿನ್ನೆ ತಿಂತೀನಿ ನಾನು ಎಂದು ಕಿವಿಯಲ್ಲಿ ಪಿಸುಗುಟ್ಟಿದ ಬೀಬಿ. ಅಯ್ಯಯ್ಯೋ ಬೇಡ ಮಹಾರಾಜ್ರೆ, ನನಗಿನ್ನು ಬ್ಯಾಡ್ ಬಾಯ್ ಜೊತೆಗೆ ಬಾಳಿ ಬದುಕುವ ಆಸೆ ಇದೆ, ಪ್ಲೀಸ್ ಬಿಟ್ಬಿಡಿ ಎಂದು ನಕ್ಕಳು. ಈ ಕೆನ್ನೆ ಒಳಗೆ ಕಾಶ್ಮೀರ್ ಆ್ಯಪಲ್ ಥರಾನೇ ಇದೆ, ಇರು ಒಂಚೂರು ಟೆಸ್ಟ್ ನೋಡ್ತೀನಿ ಎಂದು ಕೆನ್ನೆ ಕಚ್ಚುವಂತೆ ಹತ್ರ ಬಂದವನು ಸಿಹಿಯಾಗಿ ಮುತ್ತಿಟ್ಟ. ಹಾಗೆ ಈ ಕೆನ್ನೆ ನನಗೆ ಇನ್ನೂ ತುಂಬ ವರ್ಷ ಬೇಕಿದೆ, ಸದ್ಯಕ್ಕೆ ಊಟ ಕೊಡು ವೈಫಿ ಎಂದ. ಹೌದಾ ಅಸುರ ಎಂದು ನಗುತ್ತಾ, ಸಾರಿ ಅಸುರ, ತುಂಬ ಲೇಟ್ ಆಯಿತು, ನಡಿ ಊಟ ಮಾಡೋಣ ಎಂದವಳನ್ನು ತಾನೇ ಹೊತ್ತು ತಂದು ಟೇಬಲ್ ಬಳಿ ಕುಳಿತು ಎಂದಿನಂತೆ ಊಟ ಮಾಡಿಸ್ತಾ, ತಾನು ಊಟ ತಿನ್ನುವಾಗ ಅವಳ ಮೊಗದಲ್ಲಿದ್ದ ಆಲೋಚನೆ ಅರ್ಥವಾಗದೆ, ಏನ್ ವೈಫಿ ಸಿಕ್ಕಾಪಟ್ಟೆ ಆಲೋಚನೆ ಮಾಡ್ತಾ ಇದ್ಯಾ ಎಂದು ಕೇಳ್ತಾನೆ ಬೀಬಿ. ಏನಿಲ್ಲ ಅಸುರ, ಆಕಾಶ್ ಮತ್ತೆ ದಿಯಾ ಮಧ್ಯೆ ಇನ್ನೂ ಅದೇ ಕೋಪ ತಾಪ ನಡೀತಾ ಇದೆ. ಯಾಕೋ ಅವರಿಬ್ರು ಇನ್ನೂ ದ್ವೇಷ ಸಾಧಿಸ್ತಾ ಇದ್ದಾರೆ ಅನ್ಸುತ್ತೆ ಅಸುರ. ಆಕಾಶ್ ಈಗ ಬದಲಾಗಿದ್ದಾನೆ, ಆದರೆ ದಿಯಾ ಇನ್ನೂ ಅರ್ಥ ಮಾಡ್ಕೋತಿಲ್ಲ ಎಂದು ಬೇಸರದಿಂದ ಹೇಳ್ತಾಳೆ ಚಾರು. ಮೊದಲು ಮೊದಲು ಕೋಪ ತಾಪ ಇರಲೇಬೇಕು ಅಲ್ವಾ ವೈಫಿ? ಎಲ್ಲಿ ಸಿಟ್ಟು ಕೋಪ ಹೆಚ್ಚಿರುತ್ತೋ ಅಲ್ಲೇ ಪ್ರೀತಿ ಹೆಚ್ಚಿರುತ್ತೆ. ದಿಯಾ ಸ್ವಲ್ಪ ಆಕಾಶ್ನ ಅರ್ಥ ಮಾಡ್ಕೋಬೇಕು, ಮೇ ಬಿ ಅವಳಿಗಿನ್ನೂ ಟೈಮ್ ಬೇಕೇನೋ ಎಂದು ಸಮಾಧಾನ ಪಡಿಸಲು ನೋಡಿದ. ಇಲ್ಲ ಅಸುರ, ಅವ್ರ ಮಧ್ಯೆ 4 ತಿಂಗಳು ಕಳೆದಿವೆ, ಇನ್ನೂ ಈ ಸಿಟ್ಟು ಕೋಪ ನೋಡ್ತಾ ಇದ್ರೆ ಅವ್ರ ಜೊತೆ ನಾವು ಮಾತಾಡಬೇಕು ಅನ್ಸುತ್ತೆ ಎಂದು ಇನ್ನೂ ಆಕೆ ಹೇಳೋ ಮುನ್ನವೇ, ದಿಯಾ ಹತ್ರ ನಾನು ಮಾತಾಡಬೇಕಾ ಎಂದು ಕೇಳಿದನು. ಬೇಡ, ನಾನು ಮಾತಾಡ್ತೀನಿ ಎಂದಳು. ಮಾತಾಡಿ ನೋಡು, ಬೇಕು ಅಂದರೆ ನಾನು ಆಕಾಶ್ ಹತ್ರ ಮಾತಾಡ್ತೀನಿ ಎಂದಾಗ, ಬೇಡ ಅಸುರ, ಅವನದು ಏನೂ ತಪ್ಪಿಲ್ಲ, ಅವನು ದಿಯಾ ಜೊತೆಗೆ ಜಗಳ ಇಟ್ಕೊಂಡಿಲ್ಲ, ಇವಳದೇ ಕೋಪ ತಾಪ, ನಾನು ನೋಡ್ಕೊಳ್ತೀನಿ ಎಂದು ಆತನಿಗೆ ಊಟ ಮಾಡಿಸ್ತಾಳೆ ಚಾರು. ವೈಫಿ, ಈ ಕೈಯಲ್ಲಿ ಏನೋ ಜಾದೂ ಇದೆ, ತಿಂತಾ ಇದ್ರೆ ಹಾಗೆ ತಿಂತಾ ಇರೋಣ ಅನ್ಸುತ್ತೆ ಎನ್ನುತ್ತಾ ಅವಳನ್ನು ತನ್ನ ಬಳಿ ಎಳೆದುಕೊಂಡು, ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅನ್ಸುತ್ತೆ ಎನ್ನುತ್ತಾ ಅವಳ ಕೆನ್ನೆ ಮೇಲೆ ಚಿತ್ತಾರ ಬಿಡಿಸುತ್ತಾ, ಅಸುರ ಮಹಾರಾಜರಿಗೆ ಸ್ಪೆಷಲ್ ಡಿನ್ನರ್ ಕೂಡ ಬೇಕು ಅನ್ಸುತ್ತೆ ಎನ್ನುತ್ತಾ ಅವಳ ಗಲ್ಲದ ಚುಕ್ಕಿ ಮೇಲೆ ಮುತ್ತಿಟ್ಟ. ಅಸುರ, ಏನಿದು ಇಷ್ಟು ಹೊತ್ತಲ್ಲಿ, ಥು ಹೋಗ್ ನೀನು ಮಲ್ಗೋ ಎಂದು ಕೈ ತೊಳೆದುಕೊಂಡು ಅವನಿಂದ ಮೇಲೆದ್ದ ಹುಡುಗಿನ ಮತ್ತೆ ತೋಳಲ್ಲಿ ಹೊತ್ತು, ಈಗ ಮೂಡಿದೆ ಸ್ಪೆಷಲ್ ಡಿನ್ನರ್ಗೆ ಎಂದು ನಾಟಿ ಮಾತಾಡಿ, ಒಪ್ಪಿಲ್ಲ ಅಂದರೂ ಒಪ್ಸೋದು ಕಷ್ಟ ಅಲ್ಲ ಈ ಅಸುರನಿಗೆ ಎಂದು ರೂಮಿನತ್ತ ಸಾಗಿದ. ನಾಟಿ ಬೀಬಿ.
ಬಿಡು ನನ್ನ ಎಂದು ನಂತರ ಮುಜುಗರದಿ ರೆಪ್ಪೆ ಬಾಗಿಸಿದ್ಲು ಚಾರು. ಇವರ ಮಾತುಕತೆ ಕೇಳಿಸಿಕೊಳ್ಳದೆ ಕೇವಲ ಇವರನ್ನ ಮೇಲಿಂದ ನಿಂತು ನೋಡಿದ ಆಕಾಶ್ ಮನಸ್ಸಿಗೆ ಮಾತ್ರ ತುಂಬ ಬೇಸರವಾಗಿತ್ತು. ತಾನು ಮದುವೆ ಆಗಿದ್ದೀನಿ, ಆದರೆ ತನ್ನ ಹೆಂಡತಿ ಜೊತೆಗೆ ಮಾತ್ರ ಹೀಗೆಲ್ಲ ನಡ್ಕೊಳ್ಳೋಕೆ ಆಗ್ತಿಲ್ಲ ಎಂದು. ಮಾರನೇ ದಿವಸ ಲಕ್ಕಿ ಹೇಳಿದ ಹಾಗೆ ಚಕ್ ಚಾರು ಕೈಗಿಟ್ಟು, ವೈಫಿ ಹೋಗಿ ಆ ಕೋತಿ ಮರಿಗೆ ಕೊಟ್ಟು ಕಳುಹಿಸು ಇಲ್ಲಿಂದ ಎಂದು ಹೇಳಲು, ಅಸುರ ನೀನು ಸ್ವಲ್ಪ ತಾಳ್ಮೆಯಿಂದ ಆಲೋಚನೆ ಮಾಡು. ಆ ದುಡ್ಡು ಅವಳ ಕೈಗೆ ಕೊಟ್ಟು ಕಳಿಸಿದ್ರೆ ಆ ಕಾಳಿ ಅದನ್ನು ಪಡೆದು ಮತ್ತೆ ಅವಳಿಗೆ ಕಾಟ ಕೊಡಲ್ಲ ಅನ್ನೋಕ್ಕೆ ಸಾಕ್ಷಿ ಏನು? ಮತ್ತೆ ಆ ದುಡ್ಡೇ ಕೊಟ್ಟಿಲ್ಲ ಅಂತ ನಾಟಕ ಮಾಡಿದರೆ ಅದನ್ನು ತಡೆಯೋರು ಯಾರು? ಇಲ್ಲ ಇಲ್ಲಿಂದ ಸಾನ್ವಿ ಹೋದ ನಂತರ ಕ್ಷೇಮವಾಗಿರ್ತಾಳೆ ಅನ್ನೋದಕ್ಕೆ ಆಧಾರ ಏನು ಎಂದು ಪ್ರಶ್ನೆ ಮಾಡ್ತಾಳೆ ಚಾರು. ಅವಳಿಗೆ ಗೊತ್ತು ಈ ಸಾನ್ವಿ ಕೈಗೆ ದುಡ್ಡು ಕೊಟ್ಟು ಕಳಿಸಿದ್ರೆ ಅನಾಹುತ ಖಂಡಿತ ಎಂದು. ಅದಕ್ಕೇನು ಮಾಡಬೇಕು? ನಾನು ಬಂದು ಕೊಟ್ಟು ಮಾತಾಡಿ ವಾಪಸ್ ಬರಬೇಕಾ? ನಾನು ಬಂದರೆ ಮತ್ತೆ ಆ ಕಾಳಿ ನನಗೂ ಜಗಳ ಆಗುತ್ತೆ. ಅವನು ಉತ್ತರ ಪೌರುಷ ಒಲೆ ಮುಂದೆ ಅಂತ ಅವನ ಕೋಪ ತಾಪನ ನನ್ನ ಫ್ಯಾಮ್ಲಿ ಮೇಲೆ ತೋರಿಸ್ತಾನೆ ಎಂದು ಸಿಟ್ಟಾದ. ಗೊತ್ತು ಅಸುರ ಮಹಾರಾಜ್ರೇ, ನೀವು ಹೋದರೆ ಆ ಕಾಳಿ ಕೂಡ ಸೇಫ್ ಆಗಿರಲ್ಲ ಅಂತ. ಅದಕ್ಕೆ ಕಾಳಿ ಹತ್ರ ನಾನು ಮಾತಾಡ್ತೀನಿ. ಅವನಿಗೆ ನಾನು ಯಾರು ಅನ್ನೋದು ಗೊತ್ತಿಲ್ವಲ್ಲ, ನಾನು ಮಾತಾಡಿ ಅವನು ಸಾನ್ವಿ ಜೊತೆಗೆ ಮತ್ತೆ ಯಾವ ಕೆಲಸ ಇಟ್ಕೊಳ್ಬಾರ್ದು, ಯಾವುದೇ ಕಾಟ ಕೊಡಬಾರ್ದು ಅಂತ ಬಾಂಡ್ ಪೇಪರ್ ಮೇಲೆ ಸಹಿ ಹಾಕಿಸ್ಕೊಳ್ತೀನಿ, ಓಕೆನಾ ಎಂದು ಕೇಳುವಾಗ, ಬೇಕಿಲ್ಲ, ನೀನು ಅಕಸ್ಮಾತ್ ನನ್ನ ಹೆಂಡ್ತಿ ಅಂತ ಗೊತ್ತಿದ್ರೆ ಅವನಿಗೆ ಅವ್ನು ನನ್ನ ಮೇಲಿನ ಸಿಟ್ಟನ್ನು ನಿನ್ನ ಮೇಲೆ ತೀರಿಸ್ಕೊಳ್ತಾನಷ್ಟೇ ಎಂದು ಅವಳು ಹೋಗಬಾರ್ದು ಎಂದ. ಮತ್ತೆ ಇನ್ನೆಂಗೆ ಅವಳನ್ನು ಕಳಿಸೋದು ಎಂದು ಅವನನ್ನೇ ಕೇಳಲು ಒಂದೆರಡು ನಿಮಿಷ ಮೌನ ತಾಳುತ್ತಾ ನಿಂತನು. ಅವಳು ಆಲೋಚನೆ ಮಾಡ್ತಾ ನಿಂತಳು. ಏನನ್ನೋ ತೀರ್ಮಾನಿಸಿದ ಹಾಗೆ, ನಾನು ಅವನ ತಂಗಿ ಸಾವಿಗೆ ಕಾರಣ ಅಲ್ಲ ವೈಫಿ. ಅವನ ತಂಗಿಗೆ ಸ್ಪಷ್ಟವಾಗಿ ನಾನು ನನ್ನ ದಿಲ್ರುಬಾಗೆ ಸೀಮಿತ ಅಂತ ಅರ್ಥ ಮಾಡಿಸಿದ್ದೀನಿ. ಅದಾದಮೇಲೂ ಆಕೆ ನನ್ನ ಲವ್ ಮಾಡ್ತೀನಿ ಅಂತ ಹಠ ಮಾಡಿದ್ದು ಅವಳ ತಪ್ಪು. ಅವಳ ಅಣ್ಣನ ಸೇಡಿಗೆ ಯಾವ ನ್ಯಾಯ ಇಲ್ಲ. ಅದೇನಾಗುತ್ತೋ ನಾನು ನೋಡ್ತೀನಿ. ಸಾನ್ವಿನ ನಾನೇ ಬಿಟ್ಟು ಬರ್ತೀನಿ ಎಂದ. ಅವನು ಯಾವತ್ತೂ ಅಡಗಿ ಕೂತವನಲ್ಲ. ಅದಲ್ಲದೆ ಅವನಿಗೆ ಅವನದೇನೂ ತಪ್ಪಿಲ್ಲ ಎನ್ನುವುದು ಕೂಡ ಸ್ಪಷ್ಟವಾಗಿತ್ತು. ಅದಲ್ಲದೆ ಆ ಕಾಳಿ ಬಳಿ ಆತ ಸೌಂದರ್ಯ ಸಾವಿನ ಬಗ್ಗೆ ಒಮ್ಮೆಯೂ ಮಾತಾಡಿಲ್ಲ. ಅದಕ್ಕೆ ಈ ನಿರ್ಧಾರ ಮಾಡಿದ್ದಾನೆ. ಇಲ್ಲ ಅಸುರ, ಬರೀ ನೀನಲ್ಲ, ನಾನು ಕೂಡ ನಿನ್ನ ಜೊತೆ ಬರ್ತೀನಿ, ಇಬ್ಬರು ಹೋಗೋಣ ಎಂದಳು. ಬೇಡ ವೈಫಿ, ಸುಮ್ಮನೆ ನೀನು ಎಂದು ಆತ ಹೇಳೋ ಮುನ್ನವೇ, ಕಷ್ಟ ಸುಖ ಎರಡರಲ್ಲೂ ಈ ವೈಫಿಗೆ ಪಾಲ್ ಕೊಡಬೇಕು ನೀನು ಅಲ್ವಾ ಅಸುರ ಎಂದು ಕೇಳಿದಳು ನಗುತ್ತಾ. ಓಕೆ ಕೊಡೋಣ, ಆದರೆ ಒಂದು ಕಂಡೀಷನ್. ನಾನು ಕಾಳಿ ಜೊತೆಗೆ ಮಾತಾಡುವಾಗ ನೀನು ಕಾರಿಂದ ಹಿಡಿದು ನಾವಿರೋ ಜಾಗಕ್ಕೆ ಬರಲೇಬಾರ್ದು ಎಂದ. ಯಾಕೆ ಬರಬಾರ್ದು? ನಾನು ಬಂದೇ ಬರ್ತೀನಿ. ಯಾಕಂದರೆ ನನ್ನ ಹಬಿ ಎಲ್ಲರಂತೆ ಒಳ್ಳೆಯವನಲ್ಲ, ಬ್ಯಾಡ್ ಬಾಯ್. ಅವನಿಗಿಂತ ದೊಡ್ಡ ಬ್ಯಾಡ್ ಬಾಯ್ ನನ್ನ ಪ್ರಕಾರ ಯಾರೂ ಇಲ್ಲ, ಇರಲ್ಲ. ನನಗೆ ನನ್ನ ಗಂಡನ ಮೇಲೆ ಪೂರ ವಿಶ್ವಾಸ ಇದೆ ಎಂದು ಅವನ ಶೈಲಿಯಲ್ಲೇ ನುಡಿದು ಕಣ್ಣು ಹೊಡೆದಾಗ ನಕ್ಕನು.
I promise you wifey, ನಾನು ನಿನಗೆ ಏನಾಗೋಕ್ಕೂ ಬಿಡಲ್ಲ ಎಂದು ಹಣೆಗೆ ಮುತ್ತಿಟ್ಟ. ಗೊತ್ತು ಅಸುರ, ಆ ಧೈರ್ಯ ನನಗಿದೆ. ಹೋಗಿ ಸಾನ್ವಿನ ಕರ್ಕೊಂಡು ಕಾರ್ ಹತ್ರ ಬರ್ತೀನಿ, ನೀನು ಹೋಗಿ ಕಾರ್ ತೆಗಿ ಎಂದು ಹೋಗೋವಾಗಲೇ ಸಾನ್ವಿ ಮನೆ ಬಾಗ್ಲಲ್ಲೇ ನಿಂತು ದಚ್ಚು ಮಾವ ಎಂದು ಕರೆದಳು. ಅವಳ ಕಡೆಗೆ ನೋಡಿದವನು, ಅವಳ ಜೊತೆಗೆ ನಂಗೆ ಮಾತಿಲ್ಲ ಅಂತ ಹೇಳು ವೈಫಿ ಎಂದು ಸಾನ್ವಿ ಕಡೆಗೆ ಬೆನ್ನು ಹಾಕಿ ನಿಂತನು. ದಚ್ಚು ಮಾವ, ಚಿಕ್ಕ ವಯಸ್ಸಿಂದನೂ ನಿನ್ನ ತುಂಬ ಪ್ರೀತಿ ಪ್ರೀತಿ ಮಾಡ್ತಿದ್ದ ಕಾರಣ ನಿನ್ನ ಪ್ರೀತಿನ ಪಡಿಬೇಕು ಅಂತ ಚಾರು ಮೇಲೆ ಚಾಡಿ ಹೇಳಿ ನಿಮ್ಮನ್ನು ದೂರ ಮಾಡಿದೆ ನಾನು. ಆ ಕರ್ಮ ಫಲನೇ ನನ್ನ ಕಾಳಿ ಕೈಗೆ ಸಿಕ್ಕಿ ನರಳ್ತಾ ಇರೋದು. ನನ್ನ ತಪ್ಪು ನನಗೆ ಅರ್ಥ ಆಗಿದೆ ಮಾವ. ನೀನು ಚಾರುನೆಷ್ಟು ಪ್ರೀತಿ ಮಾಡ್ತೀಯ ಅಂತ ನಂಗೆ ಅರ್ಥ ಆಗಿದೆ ಮಾವ. ಹಾಗೆ ನಿರ್ಮಲವಾದ ಪ್ರೀತಿಗೆ ಮಸಳೆಯೋಕೆ ಹೋದರೆ ರಾಯರು ಹೇಗೆ ಶಿಕ್ಷಿಸ್ತಾರೆ ಅಂತ ಕೂಡ ಗೊತ್ತಾಗಿದೆ ಮಾವ. ಅಮ್ಮನ ಮಾತು ಕೇಳಿ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇವತ್ತು ಅದೇ ಅಮ್ಮನಿಂದ ದೊಡ್ಡ ಅನಾಹುತದಲ್ಲಿ ಸಿಕ್ಬಿದ್ದಿದ್ದೀನಿ ಮಾವ. ಹೀಗೆ ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತಾರಲ್ಲ, ಹಾಗೆ ಬುದ್ಧಿ ಕಲ್ತಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸು ಮಾವ, ಮತ್ತಾವತ್ತೂ ಈ ರೀತಿ ತಪ್ಪು ಮಾಡೋದಿಲ್ಲ ಎಂದು ಗಳಗಳನೆ ಅಳುತ್ತಾ ಪಶ್ಚಾತ್ತಾಪ ಪಡುತ್ತಾ ಕೇಳುವಾಗ ಮನೆಯವರೆಲ್ಲರೂ ಅದೇ ಸಮಯಕ್ಕೆ ಅಲ್ಲಿಗೆ ಬಂದರು. ಈ ಸಾನ್ವಿ ನಿಜವಾಗ್ಲೂ ದಚ್ಚು ಮಾವನ ಬಳಿ ಕ್ಷಮೆ ಕೇಳ್ತಾ ಇದ್ದಾಳ, ಇಲ್ಲ ನಾಟಕ ಏನಾದರೂ ಮಾಡ್ತಾ ಇದ್ದಾಳ? ನೋಡೋಣ. ಅಜ್ಜನನ್ನ ಅಜ್ಜಿಯನ್ನ ನೋಡಿ ಕಾಲಿಗೆ ಬಿದ್ದು ಕ್ಷಮೆ ಕೇಳೋ ಮನಸ್ಸಿದೆ ಹುಡುಗಿಗೆ. ಆದರೆ ಹೊಸ್ತಿಲು ದಾಟಿ ಒಳಗಡೆ ಬರುವಷ್ಟು ಧೈರ್ಯ ಇಲ್ಲ. ಹುಟ್ಟಿದಾಗಿನಿಂದ ಅಜ್ಜ ಅಜ್ಜಿಯ ಮಡಿಲಲ್ಲಿ ಬೆಳೆದವಳೇ ಅವಳು. ಅಜ್ಜ ಅಜ್ಜಿಯ ಪ್ರೀತಿಯ ಮೊಮ್ಮಗಳು ಕೂಡ ಹೌದು. ಮಾಡಿದ ತಪ್ಪಿಗೆ ಅವಳನ್ನು ದೂರವಿರಿಸಿದ್ರು. ಅವಳನ್ನ ಆ ರೀತಿ ನೋಡಿ ಅಜ್ಜಿಯ ಕರುಳು ಕಿತ್ತು ಬಂದಾಯ್ತು. ಅಜ್ಜನಿಗೂ ನೋವು ಸಂಕಟವೇ, ಆದರೆ ಪರೀಕ್ಷೆ ಮಾಡುವ ದೊಡ್ಡ ಗುಣ. ಹಾಗಾದರೆ ಈ ಸಾನ್ವಿಯ ಸಂಚೇನಾದರೂ ಇದೆಯಾ, ಇಲ್ಲ ಕಾಳಿ ಜೊತೆಗೆ ಲಕ್ಕಿಯ ಮಾತುಕತೆ ಹೇಗಿರುತ್ತೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.